ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹು ಈ ಜಗತ್ತನ್ನು ಸೃಷ್ಟಿಸಲು ಕಾರಣವಾದವರು ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ಜಗತ್ತಿನಲ್ಲಿ ಮನುಷ್ಯರನ್ನು ಸನ್ಮಾರ್ಗಕ್ಕೆ ಕೊಂಡೊಯ್ಯಲು ಅಲ್ಲಾಹು ಸುಬ್ಹಾನಹು ತಾಲಾ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ನಬಿಗಳನ್ನು ಕಳುಹಿಸಿದ್ದಾರೆ. ಅವರಲ್ಲಿ ಅತ್ಯಂತ ಉನ್ನತ ಸ್ಥಾನವನ್ನು ಮತ್ತು ಘನತೆಯನ್ನು ನೀಡಿದವರು ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಬಿಯವರನ್ನು ಅನುಸರಿಸದೆ ಅಲ್ಲಾಹುವನ್ನು ತಲುಪಲು ಬೇರೆ ಯಾವ ಮಾರ್ಗವೂ ಇಲ್ಲ ಎಂದು ಅಲ್ಲಾಹು ಕುರ್ಆನ್ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದವರು ಅವರ ಸಹಾಬಿಗಳಾದ ಸ್ವಹಾಬತ್ಗಳು. ಆ ಪ್ರೀತಿಯು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದ ನಂತರವೂ ಮುಂದುವರೆಯಿತು. ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿಶ್ರಾಂತಿಯನ್ನು ಪಡೆದ ಆಯಿಷಾ ಬೀವಿಯ ಮನೆಗೆ ದರ್ಶನಕ್ಕಾಗಿ ವಿಶ್ವದ ವಿವಿಧ ಭಾಗಗಳಿಂದ ಭಕ್ತರು ತಂಡೋಪತಂಡವಾಗಿ ಬಂದರು. ಈ ಜನಸಂದಣಿಯಿಂದಾಗಿ ರೌಲಾದ ಗೋಡೆಗಳು ಒಡೆಯಲು ಆರಂಭವಾದವು. ಉಮರ್ ಇಬ್ನ್ ಅಬ್ದುಲ್ ಅಜೀಜ್ರ ಕಾಲದಲ್ಲಿ ಮೊದಲ ಬಾರಿಗೆ ತಿರುಗೃಹದ ಗೋಡೆ ಕುಸಿದು ಬಿತ್ತು. ಸುಬಿಯ ಸಮಯದಲ್ಲಿ ರೌಲಾದ ಭಾಗದಿಂದ ಭಯಾನಕ ಶಬ್ದ ಕೇಳಿದ ಕಾರಣ ಜನರು ಎಲ್ಲರೂ ಅಲ್ಲಿಗೆ ಓಡಿದರು. ಆಯಿಷಾ ಬೀವಿಯ ಮತ್ತು ನಬಿಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ನಡುವಿನ ಗೋಡೆ ಜನಸಂದಣಿಯಿಂದ ಒಡೆದು ಬಿದ್ದಿತ್ತು. ಇದರ ಪರಿಣಾಮವಾಗಿ ನಬಿಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪಾದವು ಕಾಣಿಸಿತು ಮತ್ತು ನಬಿಗಳ ದೇಹವು ಭೂಮಿಯನ್ನು ಸ್ಪರ್ಶಿಸದು ಎಂಬುದು ಮತ್ತೊಮ್ಮೆ ದೃಢಪಟ್ಟಿತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ನಿಂದ ವಿವರಿಸಲಾಗದಷ್ಟು ಸುಗಂಧ ವಾಸನೆ ಹೊರಹೊಮ್ಮಿತ್ತು. ಆಗ ಖಲೀಫಾವಾದ ಉಮರ್ ಇಬ್ನ್ ಅಬ್ದುಲ್ ಅಜೀಜ್ ಮತ್ತು ಅವರ ಸಹಚರರು ಅಲ್ಲಿಗೆ ತಲುಪಿದರು. ಆಗ ಜನರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ಗೆ ಇಳಿಯಲು ಸಿದ್ಧರಾಗಿದ್ದರು. ಆಗ ಖಲೀಫಾ ಹೇಳಿದರು, ನೀವು ಅವರು ಮರಣಿಸಿದ ನಂತರ ಅವರನ್ನು ತೊಂದರೆಗೊಳಿಸಬೇಡಿ. ತದನಂತರ ಖಲೀಫಾ ಅಲ್ಲಿ ಗೋಡೆಯನ್ನು ಕಟ್ಟಲು ಆದೇಶಿಸಿದರು. ಆದರೂ ಜನಸಂದಣಿಯಿಂದಾಗಿ ಹಲವಾರು ಬಾರಿ ಗೋಡೆ ಕುಸಿದು ಬಿಡಲು ಆರಂಭವಾಯಿತು. ಒಸ್ಮಾನಿಯ ಖಲೀಫಾವಾದ ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹಸಿರು ಕುಬ್ಬಾವನ್ನು ನಿರ್ಮಿಸಿದ ಕಲವಾನಿ ಸ್ಲೀಹರ ಕಾಲದಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಬರ್ ಶರೀಫ್ಗೆ ಪ್ರವೇಶವನ್ನು ನಿಷೇಧಿಸಲಾಯಿತು. ಜನಸಂದಣಿಯಿಂದ ಗೋಡೆ ಒಡೆದು ಅಪಾಯಗಳು ಸಂಭವಿಸಿದ ಕಾರಣ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಸೌದಿ ಏಜೆನ್ಸಿಗಳ ಪ್ರಕಾರ ರೌಲಾದಲ್ಲಿ ಮೂರು ಗೋಡೆಗಳಿವೆ. ಆಯಿಷಾ ಬೀವಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕ್ಕರ್ ಸಿದ್ದೀಕ್ ರಳಿಯಲ್ಲಾಹು ಅನ್ಹು ಅವರ ನಡುವೆ ಇವು ಇವೆ. ನಾವು ಕಾಣುವ ಹಸಿರು ಕುಬ್ಬಾದ ಒಳಗೆ ಇನ್ನೊಂದು ಕುಬ್ಬಾವಿದೆ ಮತ್ತು ಅದಕ್ಕೆ ಬಾಗಿಲುಗಳಿವೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಅಲಿಯಾರ್ರ ಕಬರ್ ಇದೆ ಎಂಬ ವಾದವು ತಪ್ಪಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮರಣದ ನಂತರ ಕಬರ್ನಲ್ಲಿ ಸಮಾಧಿಯಾಗಿರುವ ಅದೇ ರೂಪದಲ್ಲಿ ಇಂದಿಗೂ ಅದು ಇದೆ ಎಂದು ಸೌದಿ ಏಜೆನ್ಸಿಗಳು ತಿಳಿಸಿವೆ. ಅಲ್ಲಾಹು ಸುಬ್ಹಾನಹು ತಾಲಾ ನಮಗೆ ಮುತ್ತು ನಬಿಯನ್ನು ಇನ್ನಷ್ಟು ಪ್ರೀತಿಸಲು ತೌಫೀಕ್ ನೀಡಲಿ. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ನೆನಪಿಸಿಕೊಂಡು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇವೆ ಇನ್ಶಾ ಅಲ್ಲಾ.
ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.